Big boss Kannada season ಹನ್ನೊಂದು ಶುರುವಾಗಿ ಇನ್ನೂ ಒಂದು ವಾರ ಕೂಡ ಕಳೆದಿಲ್ಲ. ಆಗ್ಲೇ ಮನೆಯಲ್ಲಿ ಕಿಚ್ಚು ಧಗಧಗನೆ ಹೊತ್ತಿ ಉರಿತಿದೆ. ಒಂದು ಕಡೆ ಸ್ವರ್ಗವಾಸಿಗಳು ಹಾಗೂ ನರಕವಾಸಿಗಳ ನಡುವೆ ಮಾತಿನ ಯುದ್ಧ ನಡೀತಾ ಇದ್ರೆ, ಇನ್ನೊಂದು ಕಡೆ ಸ್ವರ್ಗವಾಸಿಗಳಲ್ಲೇ ಒಬ್ಬರಾಗಿರೋ lawyer jagadish Big boss ಮನೆಯಲ್ಲಿ ಯಾವುದೇ ನಿಯಮವನ್ನು ಪಾಲಿಸದೆ ಎಲ್ರಿಗೂ ವಿಲನ್ ಆಗಿ ನಿಂತಿದ್ದಾರೆ. ಅಲ್ಲದೆ ಈಗ ಇದೇ lawyer jagadish ಕ್ಯಾಮೆರಾ ಮುಂದೆ ನಿಂತು ಬಿಗ್ ಬಾಸ್ಗೆನೆ ಡೈರೆಕ್ಟ್ ಆಗಿ ಆವಾಜ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, Big boss ಮನೆಯೊಳಗೆ ಮಾಫಿಯಾ ನಡೀತಿದೆ ಅಂತ ಆರೋಪ ಕೂಡ ಮಾಡಿದ್ದಾರೆ. ಹೌದು, ಈ ಬಾರಿ Big boss ಮನೆಯಲ್ಲಿ ಒಬ್ರಿಗಿಂತ ಒಬ್ರು ಘಟಾನುಘಟಿ ಆಟಗಾರರು ಎಂಟ್ರಿಯಾಗಿದ್ದಾರೆ. ಎಲ್ಲರೂ ಮೊದಲ ದಿನದಿಂದಲೇ ಆಟ ಆಡೋದಕ್ಕೆ ಶುರು ಮಾಡಿದ್ದಾರೆ. ಈಗಾಗ್ಲೇ ಸ್ವರ್ಗವಾಸಿ ಮತ್ತು ನರಕವಾಸಿಗಳ ನಡುವೆ ಮೂರ್ನಾಲ್ಕು ಸುತ್ತಿನ ಟಾಕ್ ವಾರ್ ಕೂಡ ಆಗಿದ್ದಾಯ್ತು. ಇಷ್ಟೇ ಆಗಿದ್ರೆ ಓಕೆ, ಆಗಾಗ ಸ್ವರ್ಗವಾಸಿಗಳ ನಡುವೆ ಕೂಡ ಕಿತ್ತಾಟ ನಡೀತಿದೆ. ಈ ಕಿತ್ತಾಟಕ್ಕೆ ಕಾರಣ ಆದವರು lawyer jagadish. Big boss ಸ್ವರ್ಗವಾಸಿಗಳಿಗೆ ಹಾಗೂ ನರಕವಾಸಿಗಳಿಗೆ ಕೆಲವೊಂದು ರೂಲ್ಸ್ಗಳನ್ನ ಹಾಕಿದ್ದಾರೆ. ಅದನ್ನ ಎಲ್ರೂ ಪಾಲಿಸ್ತಿದ್ದಾರೆ. ಆದ್ರೆ lawyer jagadish ಮಾತ್ರ ಅದಕ್ಕೂ ತಮಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಎಲ್ಲ ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಿದ್ದಾರೆ. ಇದು ಸ್ವರ್ಗವಾಸಿಗಳಿಗೆ ತಲೆನೋವಾಗಿ ಹೋಗಿದೆ. ಇದರಿಂದ ಈಗಾಗ್ಲೇ ಲಕ್ಸುರಿ ಐಟಂಗಳನ್ನ ಕಳೆದುಕೊಂಡಿದ್ದಾಗಿದೆ. ಆದ್ರೂ lawyer jagadish ತಮ್ಮ ಬುದ್ಧಿಯನ್ನ ಬಿಟ್ಟಿರ್ಲಿಲ್ಲ. ಈಗ ಅಡುಗೆಗೆ ಬೇಕಾದ ಪದಾರ್ಥಗಳನ್ನ ಕೂಡ Big boss ಮರಳಿ ಪಡೆದಿದ್ದಾರೆ. ಇಷ್ಟೆಲ್ಲ ಆದ್ರೂ lawyer jagadish ತಮಗೂ ಆ ರೂಲ್ಸ್ಗೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಬಿಂದಾಸ್ ಆಗಿ ಓಡಾಡ್ಕೊಂಡಿದ್ದಾರೆ. ಯಾರಾದ್ರೂ ಮಾತಾಡೋದಕ್ ಹೋದ್ರೆ ಅವರ ಜೊತೆಗೇನೆ ವಾದಕ್ ಹೋಗಿ ಬಾಯಿ ಮುಚ್ಚಿಸ್ತಿದ್ದಾರೆ. ನಾಮಿನೇಷನ್ನಿಂದ ಸೇಫ್ ಆಗಿರೋದಕ್ಕಂತ ಕಂಟೆಸ್ಟೆಂಟ್ಸ್ಗಳಿಗೆ ಒಂದು ಆಟವನ್ನ ಆಡಿಸಿದ್ದಾರೆ Big boss. ಇಲ್ಲೂ ಕಿರಿಕ್ ಮಾಡಿದ lawyer jagadish ರೆಫರಿಯಾಗಿ ಜವಾಬ್ದಾರಿ ವಹಿಸಿಕೊಂಡಿದ್ದ ಧನ್ರಾಜ್ ಅವರೇ ಕಣ್ಣೀರು ಹಾಕೋ ಹಾಗೆ ಮಾಡಿದ್ದಾರೆ. lawyer jagadish ಹೊರಗೆ ಎಷ್ಟು ರೆಬಲ್ ಆಗಿದ್ರೋ ಅಷ್ಟೇ ಆಂಗ್ರಿ ಮ್ಯಾನ್ ಆಗಿ ದೊಡ್ಡ ಮನೆಯಲ್ಲಿ ನಡೆದುಕೊಳ್ತಿದ್ದಾರೆ. ನನಗೆ ನಾನೇ Big boss, ನನ್ನನ್ನ ಹೊರಗೆ ಕಳಿಸೋದು ಬೆಸ್ಟ್, ಇಲ್ಲ ಅಂದ್ರೆ ಅಷ್ಟೇ ಅಂತ ಸಿಟ್ನಲ್ಲಿ ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದಾರೆ. ಇತ್ತೀಚೆಗೆ ಮನೆ ಮಂದಿ ಜೊತೆ ಜಗಳಕ್ ಬಿದ್ದ ವಕೀಲರು, ನಾನು ಮನಸ್ಸು ಮಾಡಿದ್ರೆ ನಿಮಗೆಲ್ಲ ಹೆಲಿಕಾಪ್ಟರ್ನಲ್ಲಿ ಊಟ ತರಿಸ್ತೀನಿ, ನನಗೆ ನಾನೇ Big boss ಅಂತ ಕೊಚ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕ್ಯಾಮ್ರಾ ಮುಂದೆ ಬಂದ ಲಾಯರ್, ಇಲ್ಲಿ ನನಗೆ ಇರೋದಕ್ಕೆ ಇಷ್ಟ ಇಲ್ಲ, ನನ್ನನ್ನ ಹೊರಗ್ ಕಳಿಸಿ, ಇಲ್ದಿದ್ರೆ ಒಳಗಡೆ ಏನೆಲ್ಲ ಮಾಫಿಯಾ ನಡೆಸ್ತಿದ್ದೀರಿ ಎಲ್ಲವನ್ನೂ ಎಕ್ಸ್ಪೋಸ್ ಮಾಡ್ತೀನಿ, ನಾನು ಸರ್ಕಾರವನ್ನೇ ಅಲುಗಾಡಿಸುವ ವ್ಯಕ್ತಿ ಅಂತ ಆವಾಜ್ ಹಾಕಿದ್ದಾರೆ. ಅಲ್ಲದೆ ಈ ಕಾರ್ಯಕ್ರಮವನ್ನ ಹಾಳು ಮಾಡಿಲ್ಲ ಅಂದ್ರೆ ನನ್ನ ಹೆಸರನ್ನ ಬೇರೆ ಇಡಿ, ನನ್ನನ್ನ ಎದುರು ಹಾಕೊಂಡು ಕರ್ನಾಟಕದಲ್ಲಿ Big boss ನಡೆಸ್ತೀರಾ, ನನ್ನನ್ನ ಹೊರಗ್ ಕಳಿಸಿ ಅಂತ ಕಿರ್ಚಾಡಿದ್ದಾರೆ ಮಿಸ್ಟರ್ ಜಗದೀಶ್. ಈ ಲಾಯರ್ ಜಗದೀಶಪ್ಪನ ಅತಿಯಾದ ವರ್ತನೆ ನೋಡುಗರಿಗೆ ಬೇಸರ ತರಿಸಿದೆ. ಸದ್ಯಕ್ಕೆ ಮದ ಏರಿದ ಆನೆಯಂತೆ ನಡೆದುಕೊಳ್ತಿರೋ lawyer jagadish ಅವರಿಗೆ ಲಗಾಮ್ ಹಾಕ್ಬೇಕಾದ್ರೆ ಮಾವುತನಾಗಿ ಕಿಚ್ಚನ ಎಂಟ್ರಿ ಆಗ್ಲೇಬೇಕು. Kiccha ಬಂದ್ರೆ ಅಲ್ಲಿ ವಾರ್ ಆಗೋದು ಫಿಕ್ಸ್ ಅಂತಿದ್ದಾರೆ Big boss ಅಭಿಮಾನಿಗಳು. ಅಷ್ಟೇ ಅಲ್ಲ, ಕಿಚ್ಚನ ತಲೆ ಕೆಟ್ರೆ ಲಾಯರ್ ಸಾಹೇಬ್ರನ್ನ ಅವರದ್ದೇ ಹೆಲಿಕಾಪ್ಟರ್ ಮೇಲೆ ಕೂರಿಸಿ ವಾಪಸ್ ಕಳಿಸ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ ಅಭಿಮಾನಿಗಳು. ಮತ್ತಷ್ಟು ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.